ನೋಡಿ, ಯಾವಾಗಲೂ ಒಂದೇ ಥರ ಸೊಪ್ಪಿನ ಹುಳಿ ಮಾಡಿ ಬೋರಾಗಿದೆಯಾ? ನೋಡಿ, ಇದು ಉಡುಪಿ ಮಂಗಳೂರು ಸ್ಟೈಲಲ್ಲಿ ಡಿಫ್ರೆಂಟಾಗಿ ಮಾಡುವಂಥ ಕಾಯಿ ಸಾಸಿವೆ ಸೊಪ್ಪಿನ ಹುಳಿ ತುಂಬ ಚೆನ್ನಾಗಿರುತ್ತೆ. ಬೇಳೆ ಹಾಕೋದಿಲ್ಲ ಇದಕ್ಕೆ, ತುಂಬ ಟೇಸ್ಟಾಗಿರುತ್ತೆ. ಮುದ್ದೆಗೂ ತಿನ್ಬೋದು, ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವಂಥ ಈ ಡಿಶ್. ಬನ್ನಿ ಈಗ ಅದು ಮಾಡೋದು ಹೇಗೆ ಅಂತ ಚಟಾಪಟ ತೋರಿಸ್ತೇನೆ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉಡುಪಿ ಡಿಶ್ ಮಾಡ್ತಾಯಿದ್ದೀನಿ. ಉಡುಪಿ ಮಂಗಳೂರು ಸೈಡು ಇದು ತುಂಬ ಫೇಮಸ್ಸು, ಕಾಯಿ ಸಾಸಿವೆ ಅಂಥೇಳಿ ಸೊಪ್ಪಲ್ಲಿ ಮಾಡುವಂಥ ಕಾಯಿ ಸಾಸಿವೆ ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸು, ಬೇಗ ಮಾಡುವಂಥದ್ದು, ಬೇಳೆ ಹಾಕದೇ ಮಾಡುವಂಥದ್ದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಮಾಡ್ಬೋದು. ಈಗ ನಾನು ಹರಿವೆ ಸೊಪ್ಪು ಅಂದರೆ ದಂಟಿನ ಸೊಪ್ಪು ಅಂತ ಹೇಳ್ತಾರೆ, ಹರಿವೆ ಸೊಪ್ಪು ಅಂತ ಹೇಳ್ತಾರೆ. ಕೆಂಪು ಹರಿವೆ ತೊಗೊಂಡಿದ್ದೀನಿ, ಯಾವುದು ಕೂಡ ತೊಗೊಳ್ಬೋದು, ಆದರೆ ಕೆಂಪು ಹರಿವೆಯಲ್ಲಿ ತುಂಬ ಚೆನ್ನಾಗಾಗುತ್ತೆ. ಸಣ್ಣಕ್ಕೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಬಾಣಲೆ ಇಟ್ಟು ಅದಕ್ಕೀಗ ನಾನು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಸೊಪ್ಪು ಕಟ್ ಮಾಡೋದೆಲ್ಲ ತೋರಿಸ್ಲಿಲ್ಲ, ಫಟಾಫಟ್ ಅಂತ ತೋರಿಸ್ಬೇಕು, ಜನಕ್ಕೆಲ್ಲ ಬೋರ್ ಆಗಬಾರ್ದು, ಆಡಿಯನ್ಸ್ಗೆಲ್ಲ ಬೋರ್ ಆಗಬಾರ್ದು ಅಂತ ಬೇಗ ಬೇಗ ಮಾಡಬೇಕಂತ ಆದಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ. ನೋಡಿ, ಈಗ ನಾನು ನೀರು ಹಾಕ್ತಾಯಿದ್ದೀನಿ. ಒಂದು 2 ಕಪ್ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿದು ಬೇಯಲಿ. ನಾವು ಇದನ್ನು ಮುಚ್ಚಿಟ್ಟೆ ಬೇಯಿಸೋಣ, ಆಯಿತಾ? ಅದು ಬೇಯೋದ್ರಲ್ಲಿ ನಾವು ಒಂದು ಮಸಾಲೆ ರುಬ್ಕೊಳ್ಳೋಣ. ನೋಡಿ, ಮಸಾಲೆ ರುಬ್ಬಕ್ಕೆ ಸಣ್ಣ ಜಾರ್ ತೊಗೊಂಡಿದ್ದೀನಿ. 1 ಕಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅಂದರೆ ಒಂದು ಅರ್ಧ ಚಿಪ್ಪದಷ್ಟು ತೆಂಗಿನಕಾಯಿ. ಇದಕ್ಕೆ ಎಷ್ಟು ಜಾಸ್ತಿ ಹಾಕಿದ್ರೂ ಏನು ಕಡಿಮೆ ಆಗೋದಿಲ್ಲ, ಹಾಕ್ಬೋದು, ಧಾರಾಳವಾಗಿ ಹಾಕ್ಬೋದು. ಯಾಕೆಂದರೆ ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆನೂ ಹಾಕ್ತಾಯಿಲ್ಲ. ಸಾಸಿವೆ 1 ಸ್ಪೂನ್ ಹಾಕ್ತಾಯಿದ್ದೀನಿ, ಹಸಿ ಸಾಸಿವೆ. ಮತ್ತು ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಒಂದು 8 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಬೇಕಾದರೆ ಸ್ವಲ್ಪ ಖಾರದ ಕಾಯಿ ಕೂಡ ಹಾಕ್ಕೊಳ್ಬೋದು, ಬಟ್ ಈ ಡಿಶ್ಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿ ಮಾಡುವಂಥದ್ದು. ನೋಡಿ, ಮಾತಾಸ್ ಕಾಫಿ ಪೌಡ್ರ್ ಅಂಥೇಳಿ ಇವರಿಗೆ ಬೆಸ್ಟ್ ಫಿಲ್ಟರ್ ಕಾಫಿ ಪೌಡ್ರ್ ಅಂತೇಳಿ ಅವಾರ್ಡ್ ಕೂಡ ಬಂದಿದೆ. ಇವ್ರದ್ರಲ್ಲಿ 5 ವೆರೈಟೀಸ್ ಕಾಫಿ ಪೌಡ್ರು ಸೇಲ್ ಮಾಡ್ತಾರೆ. ಯಾರ್ಯಾರಿಗೆ ಯಾವ್ಯಾವ ಥರ ಬೇಕೋ ಆ ಥರ ಎಲ್ಲ ಸಿಗುತ್ತೆ. ಮತ್ತು ಇವ್ರದ್ದು ಟೀ ಪೌಡ್ರು ಕೂಡ ಇದೆ, ಮಾತಾಸ್ ಟೀ ಪೌಡ್ರ್ ಅಂಥೇಳಿ. ಮತ್ತು ಇದರಲ್ಲಿ ಇನ್ನೊಂದು ಏನಂತ ಹೇಳಿದರೆ, 1 kg coffee ಪುಡಿ ತೊಗೊಂಡ್ರೆ 1/4 kg tea powder free ಸಿಗುತ್ತೆ. ನೋಡಿ, ಈಗ ಬೆಂದಿದೆ. 2-3 ಸಲ ಮಧ್ಯ ಮಧ್ಯ ಕಲಸಿದ್ದೇನೆ, ಹೀಗೆ ಮಧ್ಯ ಮಧ್ಯ ಕಲಸಿದ್ದೀನಿ ಮುಚ್ಚಳ ತೆಗೆದು. ಈಗ ಬೆಂದಿದೆ. ಇದನ್ನೊಂದು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ನೋಡಿ, ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ತನಕ ಉಪ್ಪು ಹಾಕಿಲ್ಲ, ಉಪ್ಪು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅಷ್ಟು. ಮತ್ತು ಬೆಲ್ಲ ಇದಕ್ಕೆ ಮೇಯ್ನ್ ಹಾಕಲೇಬೇಕು. ಮತ್ತು ಹುಣಸೆ ಹುಳಿ, ನಾನು ನಿಂಬೆಹಣ್ಣು ದಪ್ಪ ಹುಣಸೆ ಹುಳಿ ತೊಗೊಂಡು ರುಚಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಈಗ ಒಂಚೂರು ಕಲಸಿಬಿಡೋಣ. ಕಲಸಿ ಒಂದು ಕುದಿ ಕುದ್ದು ಬಂದಮೇಲೆ ನಾವು ಮಸಾಲೆಯನ್ನು ಹಾಕೋಣ. ಇದು ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು, ಒಂಚೂರು ಬೆಲ್ಲ ಎಲ್ಲ ಕರಗಿ ಹುಣಸೆ ಹುಳಿ ಎಲ್ಲ ಕುದಿಬೇಕು. ಕುದ್ದ ಮೇಲೆ ನಾವು ಹಾಕೋಣ ಮಸಾಲೆಯನ್ನು. ನೋಡಿ, ಈಗ 2 ನಿಮಿಷ ಆಗಿದೆ, ಚೆನ್ನಾಗಿ ಕುದೀತಾ ಇದೆ.
ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಮಸಾಲೆಯನ್ನು ಹಾಕ್ಬಿಡೋಣ. ಉರಿ ಜಾಸ್ತಿ ಇಟ್ಟಿರೋದಕ್ಕೆ ಸ್ವಲ್ಪ ಹೊಗೆ ಎಲ್ಲ ಬಂದು ವಿಡಿಯೋ ಸ್ವಲ್ಪ ಬ್ಲರ್ಬಾಗಿ ಕಾಣ್ತಾ ಇದೆ. ನೋಡಿ, ಮಸಾಲೆ ರುಬ್ಕೊಂಡಿದ್ದೆಲ್ಲ ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಜಾರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಬಿಟ್ಟು ಹಾಕ್ಬಿಟ್ಟೋಣ. ನೋಡಿ, ಬೇಗ ಆಗುವಂಥದ್ದು ಇದು. ತುಂಬ ಮಸಾಲೆ ಎಲ್ಲ ಇಲ್ದಿರ ಹೆಲ್ತಿಯಾಗಿ ಇರುವಂಥ ಒಂದು ಡಿಶ್ಶು ಇದು. ಸಾಂಪ್ರದಾಯಿಕ ಅಡುಗೆ ಇದು, ಬೇಗ ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ತುಂಬ ನೀರು ಹಾಕಬಾರ್ದು. ನಾನು ಜಾರ್ಗೆ ಎಷ್ಟು ಸ್ವಲ್ಪ ಹಾಕಿದೆ ಅಷ್ಟೇ ನೀರು, ಎಕ್ಸ್ಟ್ರಾ ನೀರು ಏನು ಬೇಡ. ಇದು ತೆಂಗಿನಕಾಯಿಯಲ್ಲೇ ಗಟ್ಟಿ ಬರೋದು. ಇದು ಗಟ್ಟಿ ಬರೋಕ್ಕೆ ಅಂತ ಬೇರೆ ಏನು ಕಡಲೆಬೇಳೆ ಉದ್ದಿನಬೇಳೆನೂ ಹಾಕಲಿಲ್ಲ. ಮತ್ತು ಇದಕ್ಕೊಂದು ಡಿಫ್ರೆಂಟಾಗಿ ಒಗ್ಗರಣೆ ಹಾಕಬೇಕು, ನಾನು ತೋರಿಸ್ತೀನಿ. ಇದೊಂದು ಕುದಿ ಕುದ್ದ ಮೇಲೆ ನಾನು ಒಗ್ಗರಣೆ ತೋರಿಸ್ತೀನಿ. ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಬೇರೆ ಒಗ್ಗರಣೆಗಿಂತ, ಇದೊಂದು ಚೂರು ಡಿಫ್ರೆಂಟ್ ಆಗಿದೆ. ಈಗ ಇದು ಕುದೀಲಿ ಚೆನ್ನಾಗಿ. ಈಗ ಒಂದು ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ಬೇಕಾದ್ರೆ ನೋಡ್ಕೊಳ್ಬೋದು. ಉಪ್ಪು ಸಾಲಿಲ್ಲ ಅಂದರೆ ಬೇಕಾದ್ರೆ ಟೈಮಲ್ಲಿ ಹಾಕ್ಕೊಳ್ಬೋದು. ನೋಡಿ, ಒಂದು ಕುದಿ ಕುದೀಲಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು. ನೋಡಿ, ಇದು ಗಟ್ಟಿನೂ ಬಂದಿದೆ. ಈಗ ಇದಕ್ಕಿಂತ ನೀರು ಮಾಡಬಾರ್ದು, ಇದು ಕರೆಕ್ಟಾಗಿದೆ ಹದ. ಈ ಹದಕ್ಕೆ ಇರಬೇಕಿದು. ಮುದ್ದೆಗೂ ಚೆನ್ನಾಗಿರುತ್ತೆ, ರಾಗಿ ಮುದ್ದೆಗೂ ಚೆನ್ನಾಗಿರುತ್ತೆ ಇದು. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ ತೊಗೊಂಡ್ಬಿಟ್ಟು. ನೋಡಿ, ಒಗ್ಗರಣೆಗೆ ನಾನು ಇಲ್ಲಿ ತೆಂಗಿನೆಣ್ಣೆ ಇಟ್ಟಿದ್ದೀನಿ. ಇದಕ್ಕೆ ತೆಂಗಿನೆಣ್ಣೆನೇ ಚೆನ್ನಾಗಿರೋದು. ಉಡುಪಿ ಅಡುಗೆ ಎಲ್ಲ ತೆಂಗಿನೆಣ್ಣೆನೇ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬೇರೆ ಹಾಕ್ಕೊಳ್ಬೋದು ನೀವು, ಆದರೆ ಇದಕ್ಕೆ ಅದೇ ಬೆಸ್ಟು. ಈಗ ಎಣ್ಣೆ ಕಾದಿದೆ, ತೆಂಗಿನೆಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನು ಯಾವಾಗ ಹೇಳಿದೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ, ಇದಕ್ಕೆ ಉದ್ದಿನ ಬೇಳೆನೂ ಒಗ್ಗರಣೆಗೆ ಹಾಕ್ತಾರೆ. ನಾವು ಯಾವುದೇ ಹುಳಿಗಾಗಿ ಉದ್ದಿನ ಬೇಳೆ ಹಾಕಲ್ಲ, ಖಾಲಿ ಸಾಸಿವೆ ಮಾತ್ರ ಹಾಕ್ತೀವಿ, ಎಣ್ಣೆ ಸಾಸಿವೆ ಹಿಂಗೆ ಹಾಕ್ತೀವಿ. ಇದಕ್ಕೆ ಉದ್ದಿನ ಬೇಳೆನೂ ಒಗ್ಗರಣೆಗೆ ಹಾಕ್ತಾರೆ. ನೋಡಿ, ಸಾಸಿವೆ ಪಟ್ಪಟ ಅಂತ ಇದೆ. ಈಗ ನಾನು ಉದ್ದಿನ ಬೇಳೆನ ಸಹ ಹಾಕ್ತಾಯಿದ್ದೀನಿ. ಮತ್ತೊಂದು ಒಣಮೆಣ್ಸಿನ್ಕಾಯಿ, ಅದನ್ನು ಎರಡು ಭಾಗ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇಂಗು, ಇಂಗು ಇಲ್ದಿರ ಒಗ್ಗರಣೆ ಹಾಕೋಕ್ಕಾಗತ್ತಾ? ಇಂಗೊಂಚೂರು ಇಷ್ಟನ್ನು ಹಾಕಿ ಸ್ವಲ್ಪ ಉದ್ದಿನಬೇಳೆ ಕಲರ್ ಬಂದ ಕೂಡಲೇ ಆಫ್ ಮಾಡಿ ಒಗ್ಗರಣೆ ಕೊಟ್ಟರೆ ಆಹಾ, ಅದಕ್ಕೆ ಹಾಕ್ತಾ ಇರುವಾಗಲೇ ಘಮ್ ಅಂತ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತಂತ ಹೇಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೊಂದು ಶೇರ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಒಗ್ಗರಣೆ ಹಾಕ್ಕೊಂಬಿಡೋಣ. ನೋಡಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ. ಇಷ್ಟು ಒಳ್ಳೆ ಕಲರ್ಫುಲ್ಲು ಟೇಸ್ಟಿ ಡಿಫ್ರೆಂಟಾಗಿರುವಂಥ ಟ್ರೆಡಿಷ್ನಲ್ಲು ಉಡುಪಿ ಅಡುಗೆ ಮಾಡಿದ್ದೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.